ಶ್ರೀ ಶಾರದಾಶ್ರಮದಲ್ಲಿ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರ ಕಾರ್ಯಕ್ರಮ. ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ವಿದ್ಯಾರ್ಥಿಗಳಿಗಾಗಿ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರ ಕಾರ್ಯಕ್ರಮ ನಡೆಯಿತು. ಈ ಶಿಬಿರದ ಪ್ರಯುಕ್ತ ಶಾರದಾಶ್ರಮದ ಸ್ವಯಂ ಸೇವಕರಿಂದ ಭಜನೆ, ಸ್ವಾಮಿ ವಿವೇಕಾನಂದರ ಚೈತನ್ಯದಾಯಕ ನುಡಿಮುತ್ತುಗಳ ಪಠಣ, ಕತೆಗಳಿಂದ ಕಲಿಯೋಣ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸ್ವಯಂ ಸೇವಕರಾದ ಯತೀಶಂ ಸಿದ್ದಾಪುರವರು, ಚೇತನ್ ಕುಮಾರ್, ಜಿ ಯಶೋಧಾ ಪ್ರಕಾಶ್, ಮಮತಾ ಕೃಷ್ಣ, ದೈವಿಕ್ ವೈಭವ, ವೇದಾಂತ, ಆಯುಷ, ಹರ್ಷಿತಾ, ವಿನತಿ, ಲಕ್ಷ್ಮಿ, ವಿಕ್ರಮ್, ಯಶಸ್ಸು, ಧವನ್, ಶ್ರೇಯಸ್ಸಿದ್ರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಶರಣಂ ಗಣೇಶ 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 ಗಣೇಶ ಶರಣಂ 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 ಶರಣಂ ಗಣೇಶ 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 ಗಣೇಶ ಶರಣಂ ಗಣೇಶ ಶರಣಂ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಶರಣಂ ಗಣೇಶ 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 ಶರಣಂ ಗಣೇಶ.
ಶರಣಂ ಗಣೇಶ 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 ಶರಣಂ ಗಣೇಶ. ಜವದಲ್ಲಿ ಗುರಿಯನ್ನು ಮುಟ್ಟೋಣ, ಜವದಲ್ಲಿ ಗುರಿಯನ್ನು ಮುಟ್ಟೋಣ, ಜವದಲ್ಲಿ ಗುರಿಯನ್ನು ಮುಟ್ಟೋಣ, ಮುಟ್ಟೋಣ. ನವ ಭಾರತವನ್ನು ಕಟ್ಟೋಣ, ನವ ಭಾರತವನ್ನು ಕಟ್ಟೋಣ, ನವ ಭಾರತವನ್ನು ಕಟ್ಟೋಣ, ನವ ಭಾರತವನ್ನು ಕಟ್ಟೋಣ. ವಿವೇಕಾನಂದರ ಭಜಿಸೋಣ, ವಿವೇಕಾನಂದರ ಭಜಿಸೋಣ, ವಿವೇಕಾನಂದರ ಭಜಿಸೋಣ, ವಿವೇಕಾನಂದರ ಭಜಿಸೋಣ. ಅವಿವೇಕವನೇ ತ್ಯಜಿಸೋಣ, ಅವಿವೇಕವನೇ ತ್ಯಜಿಸೋಣ, ಅವಿವೇಕವನೇ ತ್ಯಜಿಸೋಣ, ಅವಿವೇಕವನೇ ತ್ಯಜಿಸೋಣ. ಜವದಲ್ಲಿ ಗುರಿಯನ್ನು ಮುಟ್ಟೋಣ, ಮುಟ್ಟೋಣ, ಜವದಲ್ಲಿ ಗುರಿಯನ್ನು ಮುಟ್ಟೋಣ, ಜವದಲ್ಲಿ ಗುರಿಯನ್ನು ಮುಟ್ಟೋಣ. ನವ ಭಾರತವನ್ನು ಕಟ್ಟೋಣ, ನವ ಭಾರತವನ್ನು ಕಟ್ಟೋಣ, ನವ ಭಾರತವನ್ನು ಕಟ್ಟೋಣ, ನವ ಭಾರತವನ್ನು ಕಟ್ಟೋಣ. ವಿವೇಕಾನಂದರ ಭಜಿಸೋಣ, ವಿವೇಕಾನಂದರ ಭಜಿಸೋಣ, ವಿವೇಕಾನಂದರ ಭಜಿಸೋಣ. ಅವಿವೇಕವನೇ ತ್ಯಜಿಸೋಣ, ಅವಿವೇಕವನೇ ತ್ಯಜಿಸೋಣ, ಅವಿವೇಕವನೇ ತ್ಯಜಿಸೋಣ, ಅವಿವೇಕವನೇ ತ್ಯಜಿಸೋಣ. ಜವದಲ್ಲಿ ಗುರಿಯನ್ನು ಮುಟ್ಟೋಣ, ಜವದಲ್ಲಿ ಗುರಿಯನ್ನು ಮುಟ್ಟೋಣ, ಜವದಲ್ಲಿ ಗುರಿಯನ್ನು ಮುಟ್ಟೋಣ. ನವ ಭಾರತವನ್ನು ಕಟ್ಟೋಣ, ನವ ಭಾರತ ನವ ಭಾರತವನ್ನು ಕಟ್ಟೋಣ, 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 ನವ ಭಾರತವನ್ನು ಕಟ್ಟೋಣ. ಅಲ್ವಾ? ನಾವೆಲ್ಲರೂ ಸೇರಿ.
ಅನಂತವಾದ ದಿವ್ಯ ಜ್ಯೋತಿಯ ಕಿಡಿಗಳು ನಾವು. ಅಂತಹ ನಾವು ಕೈಲಾಗದವರೆಂದರೆ ಏನರ್ಥ? ನಾವು ಸರ್ವಸಮರ್ಥರು, ಸಕಲವನ್ನು ಸಾಧಿಸಲು ಸನ್ನದ್ಧರಾಗಿರುವವರು. ನಾವು ಎಲ್ಲವನ್ನೂ ಮಾಡಬಲ್ಲೆವು. ಮನುಷ್ಯನೆಂದ ಮೇಲೆ ಏನನ್ನೂ ಮಾಡಲು ಸಾಧ್ಯವಾಗಲೇಬೇಕು. Thought two. ಎಲ್ಲ ಶಕ್ತಿಯು ನಿನ್ನೊಳಗೆ ಇದೆ, ಅದರಲ್ಲಿ ವಿಶ್ವಾಸವಿಡು. ನೀನು ದುರ್ಬಲನೆಂದು ಭಾವಿಸಬೇಡು. ಎದ್ದು ನಿಲ್ಲು, ನಿನ್ನೊಳಗಿರುವ ದಿವ್ಯತೆಯನ್ನು ಜಾಗೃತಗೊಳಿಸಿಕೊ. Thought three. All power is within you. You can do everything and anything. Jairam Krishna. ತಿರಸ್ಕರಿಸಿ.
ಬುದ್ಧಿಗೂ ಹೃದಯಕ್ಕೂ ತಿಕ್ಕಾಟ ಉಂಟಾದಾಗ
ಬುದ್ಧಿಗೂ ಹೃದಯಕ್ಕೂ ತಿಕ್ಕಾಟ ಉಂಟಾದಾಗ
ಹೃದಯದ ಮಾತನ್ನೇ ಕೇಳಿ.
ಹೃದಯದ ಮಾತನ್ನೇ ಕೇಳಿ.
ಯಾವತ್ತು ಸೇವೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೇವೆ ಸೇವೆ ಇದೆಯಲ್ಲ, ಅದನ್ನು ಅದು ಸೇವೆ ಮಾಡಿ ಮನುಷ್ಯನ ಸೇವೆ ಮಾಡ್ತಾ ಮಾಡ್ತಾನೆ ಬೇಕಾದ್ರೆ ನಾವು ಆ, ನಮ್ಮ ಜೀವನದ ಅತ್ಯುನ್ನತ ಗುರಿ ಏನು, ಭಗವಂತನ ನೋಡ್ಬೇಕಂತ ಹೇಳ್ತಾರಲ್ಲ, ಅದನ್ನ ಬೇಕಾದ್ರೆ ಪಡ್ಕೊಳ್ಬೋದು. ಸೇವೆ ಹೆಂಗ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ. ಒಂದು ಊರಲ್ಲಿ ಒಬ್ಬ ಹುಡುಗ ಇದ್ದ.